ಬೋಲೋ ಭಾರತ್ ಮಾತಾ ಕಿ! ರಾಜ್ಯ ರೈತ ಸಂಘಕ್ಕೆ, ವಕೀಲರ ಸಂಘಕ್ಕೆ, ರೈತರ ಹೋರಾಟಕ್ಕೆ. ಬಂಧುಗಳೇ, ಇವತ್ತಿನ ದಿವಸ ಗುರ್ಲಾಪುರ್ ಕ್ರಾಸ್ನಲ್ಲಿ ನಡೀತಿರುವ ರೈತರ ಚಳವಳಿಗೆ ಬೆಂಬಲ ಕೊಡಲಿಕ್ಕೆ ಗೋಕಾಕ್ ವಕೀಲರ ನ್ಯಾಯವಾದಿಗಳ ಸಂಘ ಇವತ್ತು ಗೋಕಾಕನ್ನ ಸಂಪೂರ್ಣವಾಗಿ ಬಂದ್ ಮಾಡಿ, ಎಲ್ಲೆಲ್ಲಿ ರೈತರ ಹೋರಾಟ ನಡೀತಾ ಇದೆ, ಆ ಹೋರಾಟಗಳಿಗೆ ಬೆಂಬಲ ಸೂಚಿಸಿ ಗೋಕಾಕ್ನಿಂದ ಸುಮಾರು 400-500 ವೆಹಿಕಲ್ ತೆಗೆದುಕೊಂಡು ಇವತ್ತು ಗುರ್ಲಾಪುರ್ ರೈತರಿಗೆ ಬೆಂಬಲ ಸೂಚಿಸಲಿಕ್ಕೆ ನಾವು ಬರ್ತಾ ಇದ್ದೀವಿ. ಈಗ ಸದ್ಯ ನಮ್ಮ ಮೂಡಲಗಿಯ ಕಲ್ಮೇಶ್ವರ ವೃತ್ತದಲ್ಲಿ ಒಂದು ಮಾಲಾರ್ಪಣೆ ಮಾಡೋದ್ರ ಮೂಲಕ ಮುಂದೆ ನಾವು ಗುರ್ಲಾಪುರ ಕ್ರಾಸ್ ಹೋಗಿ ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರುವ ರೈತರಿಗೆ ಬೆಂಬಲ ಸೂಚಿಸಲಿಕ್ಕೆ ಹೊರಟಿದ್ದೀವಿ. ಈ ಒಂದು ರ್ಯಾಲಿ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರಿಗೆ ಒಂದು ಸಂದೇಶ ಕಳಿಸ್ತಾ ಇದ್ದೀವಿ. ಈ ಪರಿಹಾರ, ಈ ಸಮಸ್ಯೆಗೆ ಸೂಕ್ತವಾದ ಪರಿಹಾರ ಒದಗಿಸದೇ ಇದ್ದರೆ ಬರುವಂತ ದಿನಮಾನದಲ್ಲಿ ಏನಾದರೂ ರೈತರು ಕಾನೂನನ್ನ ಕೈಗೆ ತೆಗೆದುಕೊಂಡ್ರೆ ಅದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ ಆಗ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದೀವಿ. ಅದ್ರ ಜೊತೆಗೆ ರೈತರ ಮೇಲೆ ಏನಾದರೂ ತಾವು ಕಾನೂನು ಕ್ರಮ ತಗೊಂಡು ಯಾವ್ದಾದ್ರು ಕೇಸ್ ಹಾಕಿದ್ರೆ ನಮ್ಮ ಗೋಕಾಕ್ ವಕೀಲರ ಸಂಘ ಮತ್ತು ಬೆಳಗಾವಿ ಜಿಲ್ಲೆ ಸಂಪೂರ್ಣ ತಾಲೂಕು ಎಲ್ಲ ವಕೀಲರ ಸಂಘ ರೈತರ ಬೆನ್ನಿಗೆ ನಿಲ್ತದ, ಅವರಿಗೆ ಉಚಿತವಾಗಿ ಸೇವೆಯನ್ನು ಸಲ್ಲಿಸುವಂತ ಕೆಲಸ ನಮ್ಮ ಸಂಘ ಮಾಡ್ತಾ ಇದೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರಾದಂತ ಪಾಟೀಲ್ ಅವರು ಒಂದೆರಡು ಮಾತನಾಡ್ತಾರೆ.
ಗೋಕಾಕನ್ನ ಬಂದ್ ಕರೆ ಕೊಟ್ಟು ಇವತ್ತು ತಮ್ಮ ಮೂಡಲಗಿ ನಗರದ ಮುಖಾಂತರ ಕೊಲ್ಲಾಪುರ ಕ್ರಾಸಕ್ಕೆ ನಾವು ಅವರಿಗೆ ಬೆಂಬಲ ಸೂಚಕ ಕೊಟ್ಟಿದ್ದೀವಿ. ಈ ಮೂಲಕ ನಾವು ಒಂದೇ ಮಾತು ಹೇಳ್ತೀವಿ, ಯಾವುದೇ ಕಾರಣಕ್ಕೆ 3500 ರೂಪಾಯಿ ನೀವು ಬೆಂಬಲ ಬೆಲೆ ಘೋಷಿಸಲೇಬೇಕು. ಒಂದು ವೇಳೆ ಘೋಷಿಸದೆ ಹೋದರೆ ರೈತರೊಂದಿಗೆ ನಾವು ಕೂಡ ರಸ್ತೆಗಿಳಿದು ಪೂರ್ತಿ ಏನಾದರೂ ಅನಾಹುತಗಳನ್ನು ಮಾಡುವ.
बोलो भारत माता की।
ಭಾರತ್ ಮಾತಾ ಕಿ. ಈಗಾಗಲೇ 8 ದಿನದಿಂದ ಏನು ಹೋರಾಟ ಹೋಗ್ತಾ ಇದೆ.